ಏನು ನಂದಿನಿ, ಎಲ್ಲ ಚೆನ್ನಾಗಿದ್ದಾರ ಮನೇಲೆಲ್ಲವ? ಉಂಕನ್ ಪರತಿ, ಎಲ್ಲ ಚೆನ್ನಾಗವ್ರೆ. ನಿಮ್ಮ ಮನೇಲೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ, ಎಲ್ಲ ಚೆನ್ನಾಗವ್ರೆ. ಕರ್ಕ ಬರ್ಬೇಕು ತಾನೆ ನಿಮ್ಮ ಅತ್ತೆ ಮಾವನೆಲ್ಲನೂ. ಅಲ್ಲೂ ಹಬ್ಬ ಮಾಡ್ತಾರಲ್ಲ, ಆಮೇಲೆ 3 ದಿವಸ ಗಂಟ ದೇವ್ರ ಎತ್ತಕ್ಕಿಲ್ಲ ಅಲ್ಲಿ. ಅಲ್ಲಿ ಯಾರು ಇರಬೇಕಲ್ಲ. ನಾನುವೇ ಹೋಗ್ಬೇಡ ಇರು, ಹಬ್ಬ ಮುಗಿಸ್ಕೊ ಹೋಗುವೆ ಅಂತ ಅಂತಿದ್ರು. ನಾನು ಇಲ್ಲ, ಪಾರ್ವತಿ ಹಬ್ಬ ಚೆನ್ನಾಗಿ ಮಾಡ್ತಾಳೆ, ಹೋಯ್ತೀನಿ ಅನ್ಕೊಂಡು ಬಂದಿದ್ದು. ಸರಿ, ಸೂರ್ಯಣ್ಣ ರುಕ್ಮಿಣಿನ ಹೊರ್ಟೋದ್ರಲ್ಲ? ಅವರು ಕೆಲಸ, ಅವ್ರ ಫ್ಯಾಕ್ಟ್ರಿಗೆ ಹೋಗ್ಬೇಕಾಯ್ತು. ಆಮೇಲೆ ಇವಳನ್ನ ನನ್ನ ರುಕ್ಮಿಣಿಯ ಊರಿಗೆ ಕಳಿಸ್ಬೇಕಾಯ್ತು. ಅವಳು ಹಬ್ಬಕ್ಕೆ ಊರಿಗೆ ಹೋಗ್ಬೇಕಾಯ್ತಲ್ಲ. ಮೊದಲು ಬರಲ್ಲ ಅನ್ಕೊಂಡಿದ್ಲು. ನೀನು ಫೋನ್ ಮಾಡಿ ಹೇಳ್ದಲ್ಲ, ಅದಕ್ಕೆ ಬೇಜ್ ಗೀಜರ್ ಮಾಡ್ಕೊಬಿಡ್ತಾರೆ ಅಂದ್ಬಿಟ್ಟು ಹಾಗೆ ಬಂದಿದ್ದವಳು. ಇಲ್ಲಾಂದ್ರೆ ಅವಳು ಊರಿಗೆ ಹೋಗೋಕೆ ರೆಡಿಯಾಗಿದ್ಲು. ಇಲ್ಲಿಗೆ ಬಂದ್ಬಿಟ್ಟು ಇವತ್ತು ಊರಿಗೆ ಹೋಯ್ತಾಳೆ. ಇನ್ನೇನು? ಇನ್ನೇನು ಇಲ್ಲ ಕಣ್ಣಂದಿನಿ, ನೀನೇ ಹೇಳ್ಬೇಕು. ಏನು ಸಮಾಚಾರ? ನನ್ನ ಸೊಸೆ ಹೆಂಗಿದ್ದಳು? ನೀನೇ ನೋಡ್ತಾ ಇದೆಯಲ್ಲ? ನೋಡ್ತಾನೆ ಬಿಡು, ನೋಡ್ತಾನೆ ಕತೆ. ಯಾವಾಗ ನೋಡ್ರು ನಿದ್ದೆ. ನಮ್ಮ ಬೈರ್ನಂಗೆ ಅಲ್ವಾ? ಉಂಕನ್ ಪರತಿ. ಹ್ಞೂ, ಅವನಂಗೆ ಕಲಿಯಕೈತದ ಬುದ್ಧಿ ಅವಳು. ಅವ್ನ ಕಾಲನಿ ಕಣ್ಣು ಗುರು ಕಲಿಯಕಾಕಿಲ್ಲ ಕಂತಾಕೋ. ಎಲ್ಲಾರು ನಂಟ್ಕೊಂಡ್ರೆ ಮನೆಗೆ ಅತ್ತಾಗಿತ್ತಾಗ ಹೊಂಟೋಗ್ಬಿಟ್ರೆ ಏನು ನಿದ್ದೆ ಮಾಡೋದು, ಏನು ತೊಂದರೆ ಕೊಡಕ್ಕಿಲ್ವೇನೋ, ಹಿಂಗೆ ಇದ್ದದೇನೋ ಮಗ ಅಂತ. ಮನೇಲಿದ್ದಾಗ ಒಂಚೂರುವೆ ನಿದ್ದೆನೂ ಕೊಡೋಕಿಲ್ಲ, ನಿಮ್ದಿನೂ ಕೊಡೋಕಿಲ್ಲ, ಏನೂ ಇಲ್ಲ. ನಾನು ಅದೆಲ್ಲ ತಲೆಗೆ ಹಾಕೊಂಡತಾನೆ. ನಮ್ಮ ಅತ್ತೆಯವರವರೆಲ್ಲ ತಕೊ ಕೊಟ್ಬಿಡ್ತೀನಿ ಮಗುವ. ಇವಳನ್ನ ತಕೊ ಕೊಟ್ಬಿಟ್ರೆ ಅವರೇ ಆಟ ಆಡ್ಸ್ಕೊಂಡು ಗೀಟ ಆಡ್ಸ್ಕೊಂಡು ಅವರೇ ನೋಡ್ಕೊತಾ ಇರ್ತಾರೆ. ನಂದು ಏನೂ ಇಲ್ಲ, ಆರಾಮಾಗಿ ಮನೆಗೆ ನಿಂತ್ಕೊಂಡು ಇರೋದು ಅಷ್ಟೇ. ಅಲ್ಲ, ಬರಬೇಕು ತಾನೇ ನೀನು? ಇಲ್ಲೇ ಬಾಣ್ತನ ಮಾಡ್ಬೋದಾಗಿತ್ತು, ನಾನು ಇಲ್ಲೇ ಇದ್ನಲ್ಲ. ಏ ಬೇಡಕತ್ ಬಿಡು, ನಿನಗೇನಿತ್ತು ತೊಂದರೆ? ಏನು ಬೇಡಕತೆ. ಹ್ಞೂ, ಸುಮ್ಮನೆ ನಾನು ಏನು ಮಾಡೋಕ್ಕಿಲ್ಲ, ಬರೋಣ ಒಂದ್ಸಲಿ. ಅತ್ತೆ ಗಿತ್ತೆ ಎಲ್ಲ ಅಲ್ಲೇ ನೋಡ್ಕೊತವ್ರೆ. ಆಮೇಲೆ ಮನೆ ಕೆಲಸದವರೆಲ್ಲ ಅವರೇ, ಬಟ್ಟೆ ಗಿಟ್ಟೆ ಒಗೆಯಕ್ಕೆ, ಮಗಿನ ಬಟ್ಟೆ ಒಗೆಯಕ್ಕೆ ಎಲ್ಲವ. ನೀನು ತೊಂದರೆ ಇಲ್ಲ ಕತೆ, ನೀನೇ ಆರಾಮಾಗಿರು. ಇಲ್ಲೇ ಮಗಿನೆಲ್ಲ ನೋಡ್ಕೋಬೇಕಲ್ಲ, ಅವನ್ನೇ ಅವನ್ನೇ ಸಂಭಾಳ್ಸಗಂಟ ನಿನಗೆ ಸಾಕಾಗೋಯ್ತದೆ. ಇನ್ನು ನನಗೆಲ್ಲ ಎಲ್ಲಿ ಮಾಡೋಕ್ಕಾಗದು? ಒಂದು ಒಂದು ವಾರ ಇರ್ತೀನಿ ಅಷ್ಟೇ ಕತೆ. ಒಂದು ವಾರ ಇದ್ದಿ, ಇಂಥ ಒಂದು ವಾರ ಇದ್ದಿ, 15 ದಿವಸ ತಿಂಗಳಿರು. ಈ ಸಾಮಾನಿಗೇನು ಟೆನ್ಷನ್ ತಗೋಬೇಡಕತೆ. ಹಬ್ಬದಲ್ಲೇ ಹೆಚ್ಚಿಗೆ ಸಾಮಾನು ತರಿಸಿದೆ. ಹಿಂಗಿರು, ನೀನು ಬರ್ತಿದ್ದೀ ಅಂತ ಗೊತ್ತಾಯ್ತಲ್ಲ, ಎಲ್ಲ ಸಾಮಾನು ತರ್ತೀನಿ, ಚೂರ ಮಾಡ್ಕೊಡ್ತೀನಿ ಇರು. ಏನೋ ಮೊದಲು ಅತ್ತೆನೇ ಮಾಡ್ತಿದ್ರಲ್ಲ, ಅದಕ್ಕೆ ನಾನು ಏನು ತಲೆಗೆ ಹಾಕೊಂಡಿದ್ದಿಲ್ಲ. ಅದಕ್ಕೆ ನಾನು ತಳ ಹಬ್ಬ ಕರಿಯದ ನಾನು ಅನ್ಕೊಂಡೆ ಏನು ಬಂದಳು ಬರೋಕಿಲ್ವೋ ಕಣ್ಣಲ್ಲ, ಇರ್ಲಿ ಅಂದ್ಬಿಟ್ಟು ಕರೆದೆ. ಸೂರ್ಯನ ನೋಡದ ನೋಡದ ಅಂತಿತ್ತು. ಅದಕ್ಕೆ ಬರ್ಲಿಲ್ಲ ಅಂದ್ರೆ ನಾನು ಮಾತಾಡ್ಸೋಕ್ಕಿಲ್ಲ ಅಂದೆ. ಹಾಂ ಸರಿ ಬಿಡಿ ಬರ್ತೀನಿ ಅಂತಂದರು. ಅವ್ರದ್ದೇ ಹಿಂಸೆ ಆಗ್ಬಿಟ್ಟಿತ್ತು. ಪಾರ್ವತಿಯವರು ಫೋನ್ ಮಾಡ್ತಾವ್ರೆ, ಏನು ಹೇಳನೆ ಏನು ಹೇಳನೆ, ಬರಲ್ಲ ಅಂದ್ರೆ ಬಿಡ್ತಾ ಇಲ್ಲ, ಏನು ಮಾಡನೆ, ಕೆಲಸ ಆಗಲ್ಲ ಅಂತ ಏನು ಹಿಂಸೆ ಮಾಡ್ತಾ ಕೂತಿದ್ರು. ಅದಕ್ಕೆ ನಾನು ಹೋಗೋದ ನಡೀರಿ ಅಂತ ಅಂದ್ಬಿಟ್ಟು ಹಂಗೆ ಕರ್ಕ ಬಂದಿದ್ದು. ಏನು ಸುಮ್ಮ ಇಷ್ಟು ದಿವಸ ಬಂದ್ಬಿಟ್ಟು ಉಳ್ಕೊಬಿಟ್ಟವಳೆ, ಏನು ಸಮಾಚಾರ? ನನಗೆ ಗೊತ್ತಿಲ್ಲ ಕಣವ, ನನಗೆ ಗೊತ್ತಿಲ್ಲ. ಅದೇನೋ ಬಂದು ಅತ್ತೆ ನೋಡ್ತೀನಿ ಅಂತ ಬಂದಿದ್ದು, ಇನ್ನೂ ಹೋಗುವಿಲ್ಲ ಏನೂ ಇಲ್ಲ. ಇರ್ಲಿಕ್ಕಂತಕೋ. ಹಾಂ, ನಿಮ್ಮ ಅತ್ತೆ ಮಗಳು ಅಲ್ವ, ಮಾವನ ಮಗಳು ಅಲ್ವಾ? ಹ್ಞೂ, ಇದ್ರೆ ಇರಲಿ, ನಂಟ್ರ ಮನೆಗೆ ಬಂದವಳೆ. ಅದಕ್ಕೆ ಏನು ಇಷ್ಟು ದಿವಸ ಉಳ್ಕೊಬಿಟ್ಟವಳಲ್ಲ ಸುಮ್ಮ ಅಂತ ಹಂಗೆ ಯೋಚನೆ ಮಾಡ್ತಿದ್ದೆ. ಪಾರ್ವತಿ, ನೀ ಸದ್ಯಕ್ಕೆ ಊರಿಗೆ ಹೋಯ್ಕಿಲ್ಲ ಹಂಗಿದ್ರೆ? ಇಲ್ಲ, ಈಗ ಸದ್ಯಕ್ಕೆ ಹೋಯ್ಕಿಲ್ಲ. ಗೌರಿ ಹಬ್ಬಕ್ಕೆ ಹೋದ್ರುವೆ ಒಂದು 2 ದಿವಸ ಒಂದು ದಿವಸ ಇದ್ಬಿಟ್ಟು ಬರ್ತೀನಿ ಅಷ್ಟೇ. ನೀನು ಇಲ್ಲೇ ಉಳ್ಕೊಂಡ್ರೆ ನಾನು ಹೋಯ್ಕಿಲ್ಲ. ಹಬ್ಬ ಗಿಬ್ಬ ಮುಗಿಸ್ಕೊಂಡು ಆಮೇಲೆ ಹೋಯ್ತೀನಿ. ಉಳ್ಕೊ ಗೌರಿ ಹಬ್ಬಕ್ಕಂಟುವೆ.
ಏ ಗೌರಿ ಹಬ್ಬ ಕಂಡ ಉಳ್ಕೊಳಕ್ಕಾಗದ, ಇನ್ನೂ ಹೊಸ ದಿವಸ ಇದ್ದದ. ಏನು ಬಾರಿ ದಿವಸ ಇಲ್ಲ ಇರು, ಇನ್ನೊಂದು 10-12 ದಿವಸ ಇದ್ದದೇನೋ ಅಷ್ಟೇ. ಬೇಡ ಕತೆ, ಹೋಗೋದೇನು ಬೇಡ, ಒಮ್ಮೆಗೆ ಇಲ್ಲೇ ಉಳ್ಕೊ ಅಚ್ಚುಕಟ್ಟಾಗಿ. ಆಮೇಲೆ ಹೋಗಿದ್ದು ಹಬ್ಬ ಗಿಬ್ಬ ಮುಗಿಸ್ಕೊಂಡು ಹೋಗುವಂತೆ. ಅಂಬೆಗೆ ರುಕ್ಮಿಣಿನೂ ಕರೆಯೋಕಾಯ್ತದೆ, ಸೂರ್ಯನಿಗೂ ಫೋನ್ ಮಾಡ್ತೀನಿ, ಇಲ್ಲೇ ಹಬ್ಬ ಮಾಡೋಕ್ಕಾಯ್ತದೆ. ನವೀನನ್ಗೂ ಹೇಳಿವ್ನಿ, ತಲೆ ಕೆಡ್ಸ್ಕೊಬೇಡ, ಅಲ್ಲಿ ಗಂಟ ಸಾಮಾನು ಏನಾದ್ರು ಆಯ್ತದೆ, ಇಲ್ಲ ಏನು ತಲೆ ಕೆಡ್ಸ್ಕೊಬೇಡ, ಮಾಡ್ತೀನಿ, ಸಾಮಾನೆಲ್ಲ ತತ್ತೀನಿ ಅಂತ ಹೇಳವನೇ ನವೀನ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು, ಆರಾಮಾಗಿರು. ಹಿಂಗಿರುವೆ ಆಟ ಆಡೋಕೇನೋ ನನ್ನ ಮಗನಲ್ಲ ಟೈಮ್ ಪಾಸ್ಗೆ ಲೊಟ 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 ಅಂತ ಇರ್ತಾನೆ ಸಂಜೆ ಗಂಟ. ಅರೆ ಮಾತು ಮಾತ್ರ ಅರ್ಥ ಕುಲ ಆಯ್ಕಿಲ್ಲ, ಅರೆ ಬೇಜ್ ಗಿಜರ್ ಆಯ್ಕಿಲ್ಲ. ಹೋಗ್ ಪಾರ್ವತಿ ಹೋಗು, ಅಲ್ಲ ಊಸಿ ಚೆನ್ನಾಗಿ ಮಾತಾಡೋಣ. ಬಂದಾಗ್ಲಿಂದ ಅಚ್ಚೆ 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 ಇತ್ತಾಗೆ ಆಚೆಗೆ ಹೋಗುವಂಥದ್ದು ಇಲ್ಲ ಅತ್ತೆ ಅಂತದ್ದು ಒಂದು ಅರ್ಥ ಆಯ್ಕಿಲ್ಲ. ಅರ್ಥ ಆಗದಿರ್ಲಿ ಕುಲ ಇರಲಿ, ಮಾತ್ರ ಮಾತಾಡೋದು ಮಾತ್ರ ಭಾರಿ ಚೆನ್ನಾಗಿ ಮಾತಾಡ್ತಾನೆ, ಭಾರಿ ಚೆನ್ನಾಗಿ ಕಲ್ತವನಲ್ಲ ಬುದ್ಧಿಯ. ಬಂದವ್ರಿಗೆಲ್ಲ ಮರ್ಯಾದೆ ಕೊಡೋದು ಮಾಡೋದೆಲ್ಲನೂ. ಏ ಬೇರೆಯವ್ರ ಜೊತೆಗೆ ಅಷ್ಟು ಹೋಗಕ್ಕಿಲ್ಲ, ಗೊತ್ತಿರೋರ ಜೊತೆ. ಏನೋ ಸೂರ್ಯನ ಕಂಡ್ರೆ ಹೋಯ್ತಾನೆ ಚೆನ್ನಾಗಿ, ಉಕ್ಕಬಿಟ್ಟವನೇ ಸೂರ್ಯನ ಕಂಡ್ರೆ. ಇನ್ನು ಊರಲ್ಲಿ ಕಂಡ್ರೆ ಅವು ಇಷ್ಟ, ಊರಲ್ಲಿ ಎಲ್ಲರನ್ನೂ ಇಷ್ಟಪಡ್ತಾನೆ, ಅಣ್ಣಂದಿರ್ನ ಆಮೇಲೆ ಅವ್ವ ಅಮ್ಮ ಎಲ್ಲರನ್ನೂ ಇಷ್ಟಪಡ್ತಾನೆ, ಅದಕ್ಕೆ ಎಲ್ಲರನ್ನೂ. ಇಲ್ಲಿ ಯಾರ ಜೊತೆಗೆ ಅಷ್ಟು ಹೋಯ್ಕಿಲ್ಲ. ಹೋದ್ರೆ ಮಾವ ಮಾವದಲ್ಲ, ಮಾವನ ಜೊತೆಗೆ ಒಂದ್ಸರಿ ಹೋಯ್ತದೆ ಅಷ್ಟೇ. ಇನ್ನು ಅತ್ತೆ ಅತ್ತೆ ತಗೋ ಹೋಗೋದೆಲ್ಲ ಹೇಳ್ತಾನೆ, ಅತ್ತೆ ಅತ್ತೆನೂ ಕರ್ಕೊಳಕಿಲ್ವಲ್ಲ, ಇನ್ನು ಯಾರ ಜೊತೆಗೆ ಹೋಯ್ಕಿಲ್ಲ. ಏನೋ ನೀನು ಸೂರ್ಯನ ಬಂದರೆ ಅಚ್ಚುಕಟ್ಟಾಗಿ ಒಕ್ಕೊಂಡು ಮಾತಾಡ್ತಾನೆ ನೋಡಪ್ಪ, ಭಾರಿ ಖುಷಿ ಆಗ್ಬಿಟ್ಟದೆ ಅವನಿಗೆ. ಯಾಕೆ ಏನು ಅತ್ತೆ ಮಗಳು ಬಂದ್ಲು ಅಂದ್ಬಿಟ್ವಾ? <laughs> ಚೆನ್ನಾಗಿ ಮಾತಾಡ್ತಾ ಇದ್ದೀನಿ ನಂದಿನಿ. ಏ ಅದೇ ನೀ ಬಂದಿದ್ಯಲ್ಲ, ಸೂರ್ಯನ ಬಂದಿದ್ದಲ್ಲ, ಬಂದಾಗ ಕುರ್ಗುರ್ ಕುರಿ ಏನಾದ್ರು ತಿಂಡಿ ತಂದ್ಬಿಡ್ತದಲ್ಲ ಸಾಕು ಅವನಿಗೆ. ಅದೇ ಅವ್ನು ತಿಂಡಿ ಗಿಂಡಿ ಕೊಟ್ಬಿಟ್ರೆ ಏನೋ ಅವ್ರ ಜೊತೆಗೆ ಸೆಟ್ಲು. ಅಲ್ಲ ಈ ನಂದಿನಿಗೂ ಒಂಚೂರು ಗೊತ್ತಾಯ್ಕಿಲ್ವಾ? ಬುಗ್ದು ಬಿಡೋಣಷ್ಟು ಕೋಪ ಬರ್ತದೆ, ಎಷ್ಟು ಹೇಳಿದ್ರು ಕೇಳಕ್ಕೆ ಇಲ್ವಲ್ಲ. ಅತ್ತೆನೂ ಹೇಳ್ತದೆ ಅವ್ರ ಜೊತೆಗೆ ಏನು ಮಾತು ಕಿತ್ತಾಡಕ್ಕೆಲ್ಲ ಹೋಗ್ಬೇಡ ಅಂತಂದ್ರು ಕೇಳ್ದಾನೆ. ಏನು ಅಟ್ಟೆ ಹೊಡಿತಾ ಕೂತವಳೆ ಇಲ್ಲಿ. ಅದೇ ಏನು ಅದೇ ಕಂಗಾಡ್ತಿದ್ದಳು, ಏನು ಸೀಮ್ಗಿಲ್ದಿರೋಳು ಅವಳು, ನಾನೇ ಚಾವಳೆ ಚಾವಳಿಗೆ ಹೆಂಗೆ ಅಟ್ಟೆ ಹೊಡಿತಾ ಕೂತಿದ್ದಳು. ಇವಳುವೆ ಮಳ್ಳು ಮುಂಡೆಕಂತಕೋ ಪಾರತಿ, ಎಲ್ಲರನ್ನೂ ಅವಳ ಕಡೆಗೆ ಉಪವಾಸ ಮಾಡ್ಕೊಬಿಡ್ತಾಳೆ ದರ್ದ್ರ ಮುಂಡೆ. ಹಾಂ ಹೆಂಗೆ ಎಲ್ಕಿಸಿತಾ ಕೂತಿದ್ದಳು ಅಲ್ಲ, ಏನು ಕನಂದರೆ ಕೆಲಸ ಮಾಡ್ಬಿಟ್ಟಿನಿ ಅಂತ. ನಿನ್ನೆಯಿಂದ ಇವಳನ್ನ ಹಿಡಿದು ನಿಲ್ಸಕ್ಕಾಯ್ತಾ ಇಲ್ಲ, ಹಿಡಿದು ನಿಲ್ಸಕ್ಕಾಯ್ತದ ಇವಳ. ಏನು ದುರಂಕಾರದಿಂದ ತೇಲಾಡ್ತಾ ಕೂತವಳೆ. ಸೀಮ್ಗಿಲ್ದಿರ ಪೂಜೆ ಮಾಡ್ಬಿಟ್ಟವಳೆ, ಸೀಮ್ಗಿಲ್ದಿರ ಪುರಸ್ಕಾರ ಮಾಡ್ಬಿಟ್ಟವಳೆ, ಅದಕ್ಕೆ ದುರ್ದ ಮುಂಡೆ. ಅವಳ ಎತ್ತಿನ ಬೆಂಕಿ ಹಾಕ. ಇನ್ನೊಂದಿನಿಗೆ ಎಷ್ಟು ಹೇಳಿದ್ರು ಬುದ್ಧಿನೂ ಬರೋಕ್ಕಿಲ್ಲ, ಏನೂ ಇಲ್ಲ. ಬಡ್ಕೋತದೆ ಅತ್ತೆ, ಹೋಗ್ಬೇಡ ಸೇರ್ಬೇಡ ಅವಳ ಜೊತೆಗೆ ಅಂತ. ಆದ್ರೂ ಸಂಜೆ ಗಂಟ ಅವಳ ಜೊತೆ ನಲ್ಕಿಸ್ಕೊ ಕೂತಿರೋದ. ಅವಳಿಗೆ ಮಾತಾಡ್ಬೇಕು ಅನ್ಸ್ರೆ ನನ್ನ ಜೊತೆಗೆ ಬರಲಿ ಮಾತಾಡಲಿ, ಅತ್ತೆ ಅದೇ ದೊಡ್ಡ ದೊಡ್ಡ ಅತ್ತೆ ಅದೇ, ಅವ್ರ ಜೊತೆ ಕುತ್ಕೊ ಮಾತಾಡಲಿ. ಇವಳ ಜೊತೆ ಹಿಂಗೆ ಮಾತಾಡ್ತಿರೋದು? ಇಷ್ಟು ಹೋಗಿಸ್ಕೊಬಿಟ್ರೆ ಆಗೋಯ್ತು ಅತ್ಕೇರ್ನ. ಸರಿಯಾಗಿ ಆಡ್ತಾಳೆ ಇವಳು ನಂದಿನಿನುವೆ. ನಾನು ಅಂತಿದ್ದೆ ಅತ್ತೆ ಆತಿಗೆ ಪಾಪ ಎಷ್ಟೇ ಮಾಡಿದ್ರು ಏನು ಹೋಯ್ಕಿಲ್ಲ ಅಂತ. ಇಲ್ಲಿ ಮನೇಲಿರೋರೇ ಅತ್ತೆಗೆ ಸಪೋರ್ಟ್ ಮಾಡೋಕ್ಕಿಲ್ಲ, ಇನ್ನೇನಾದದು ಅದಕ್ಕೆ ಇವಳು ಹಿಂಗೆ ಹೆಚ್ಚ ಕುಣಿಯೋದು. ಇವಳು ಬರ್ತಾಳೆ, ಇವಳು ಹಿಂಗೆ ಸಪೋರ್ಟ್ ಮಾಡ್ತಾಳೆ, ನವೀನ ಮಾವನುವೆ ಇವಳಿಗೆ ಸಪೋರ್ಟ್ ಮಾಡ್ತಾ ಕೂತ್ಕೊತಾನೆ. ಏನು ಮಾವ ಬಂದರೆ ಅವರುವೆ ಇವಳಿಗೆ ಸಪೋರ್ಟ್ ಮಾಡ್ತಾ ಕೂತ್ಕೋತಾರೆ. ಇನ್ನು ಅತ್ತೆ ಪಾಪ ಹೊಡೆದಾಡಿ ಏನು ಮಾಡೋಳು? ಅದಕ್ಕೆ ಅತ್ತೆಗೆ ಯಾವಾಗಲೂ ಬೇಜಾರು ನಿರಾಸೆ ಆಗೋದು. ನಂದಿನಿ ಸುಮ್ಮ ಬಾ.
ಅದೇ ಅತ್ತೆ ಕರಿತಾ ಕೂತದೆ, ಏನು ಮಾಡ್ದಾಗ ಮಾತಾಡ್ತಾ ಕೂತಿದ್ದಳು. ಬಂದು ಮನಿಕಬೇಕಂತೆ, ಬೆನ್ಗಿನ ನೋವು ಬರ್ತದೆ ಅಂತ ಬೈತಾ ಕೂತದೆ. ಅದಕ್ಕೆ ಕರೆಯಕ್ಕೆ ಬಂದೆ. ಬಾ, ಊಟ ಮಾಡ್ಕೊಂಡು ಮನಿಕಬೇಕಂತೆ, ಮಗಿನುವೆ ಮಲಗಿಸ್ಬೇಕಂತೆ ಬಾ. ಏ ಬರ್ತೀನಿ ಕತ್ ನಡಿ, ಏನು ದಿನ ಮಾತಾಡ್ತಾ ಕೂತಿದ್ದೀನಾ? ಏ ಸರಿ ಬಾ, ಕೂತ್ಕೊಳಂಗಿರ ಕೂತ್ಕೋ. ಏ ಬಿಡು ನಂದಿನಿ, ಅವಳೇನು ಅಷ್ಟೇನು ಮಾತಾಡಕ್ಕಿಲ್ಲ ಕತೆ, ನಾವು ಮಾತಾಡ್ತೀವಲ್ಲ ಹಂಗೆ ಅವಳು ಅಷ್ಟು ಮಾತಾಡಕ್ಕಿಲ್ಲ, ಬಾಯಿ ಸೈಲೆಂಟು. ನಮ್ಮ ಜೊತೆಗೆಲ್ಲ ಅವಳು ಮಾತಾಡೋಣ. ಅವಳಿಗೆ ಅತ್ತೆ, ದೊಡ್ಡ ಅತ್ತೆ ಅವರೆಲ್ಲ ಅವ್ರ ಜೊತೆಗೆ ಇರ್ತಾಳೆ, ನಮ್ಮ ಜೊತೆಗೆ ಅಷ್ಟು ಮಾತಾಡಕ್ಕಿಲ್ಲ ಕತೆ. ಹಂಗೇನು ಇಲ್ಲ ಕತೆ. ಈಗ ಏನನ್ನ ಅತ್ತೆಗೆ ಹೋಗ್ಬಿಟ್ಟು ಯಾಮೇಲೆ ಬಂದಳಂತೆ, ತಲೆ ಕೆಡ್ಸ್ಕೊಬೇಡ, ಮನೆಗೆ ಹೋಗೋನು. ಅವ್ವ ಏನು ಮಾಡ್ತಿದ್ದದು? ಅತ್ತೆನೂ ಮನಗಿತ್ತು, ಅದಕ್ಕೆ ಕರಿ ಅವಳನ್ನ ಬಂದು ಮನೆ ಕಳ್ಳಿ, ಬೆನ್ಗಿನ ಬರ್ತದೆ, ನಿಂತ್ಕೊಂಡು ಕೂತ್ಕೊಂಡು ಕಾಲ ಕಳಿಬೇಡ ಅಂತ ಅನ್ನು ಅಂತು. ಅದಕ್ಕೆ ಹೇಳೋದ ಅನ್ಬಿಟ್ಟು ಹಂಗೆ ಬಂದೆ. ಇಲ್ಲಕ್ಕ ತಗೊಬ, ನಾನು ಆಮ್ಯಾಗ ಬರ್ತೀನಿ. <laughs> ಹೇಳು ಪಾರತಿ. ಒಂದು ಇದ್ದಿದ್ದೆ ಯಾವಾಗಲೂ ಇದೆ ಬರೀ ಹೂವೊಂದು. ಬಾ ಮನಿಕೋ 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 ಅಂತ ಏನು ದಿನ ಮಾತಾಡಕ್ಕಾಗದ? ಏನೋ ಹೇಳ್ತಿದ್ದೆ ನೀನು. ಆಮೇಲೆ ಏನು ಮಾಡೋನು ನಿನ್ನ ಮಗ? ಯಾವೊಂದು ಹೇಳಿದ್ರೆ ಒಂದ ಎರಡ ದಿನ ನೀನೇ ಇರ್ತಿದ್ಯಲ್ಲ, ನೋಡ್ತೀನಿ ಕಂತಕೋ. ಹೋಗಗಂಟ ನಿನ್ನ ಮಗಳನ್ನ ನಾನು ನೋಡ್ಕೊಬಿಡ್ತೀನಿ, ನನಗೆ ಒಪ್ಪಿಸ್ಬಿಡು. ನಿನ್ನ ಮಗಳನ್ನ ನಾನು ಚಿಕ್ಕ ಮುಖ ತೊಳೆಯೋದು, ಉಣ್ಸೋದು, ತಿನ್ಸೋದು ಎಲ್ಲ ನಾನೇ ಮಾಡ್ಬಿಡ್ತೀನಿ. ನಿನ್ನ ನಿನ್ನ ಅಳಿನ ನೀನು ಮುಡಿಕವ, ನಂಗೆ ಬೇಕಾಗಿಲ್ಲ ಕತೆ. ನೀನು ಕಳಿಸ್ತೀನಿ ಏನೀಗ? ನಾನು ಈಗಲೇ ಕರ್ಕೊ ಹೊಂಟೋಯ್ತೀನಿ, ನನ್ನ ಅಳಿನ ಮನೆ ಅಳಿನ ಮಾಡ್ಕೊಬಿಡ್ತೀನಿ ಈಗಲೇ. ಓ ಕರ್ಕೋ ಕರ್ಕೋಗು, ನಿಮ್ಮ ಅಣ್ಣನ ಕೇಳ್ಕೊಂಡು. ಆಮೇಲೆ ನಿಮ್ಮ ಅಣ್ಣ ನನ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾನೆ ಅಷ್ಟೇ. ಓ ಹಂಗಂದ್ರೆ ಬೇಡ ಅಂತ ಇದೀಯ ಪರತಿ? ಬ್ಯಾಡಿ ಅಳಿಯ ಬೇಡ ಅಂತಲ್ಲ, ನಿನ್ನ ಮಗಳನ್ನೇ ಇಸ್ಬಿಟ್ಟು ಹೋಗೋತ್ತಾಗಿ, ನಾನೇ ನೋಡ್ಕೊತೀನಿ. ಓ ಯಾಕೆ ಸೂರ್ಯನ ಮನೇಲಿ ಇಸ್ಕೊಂಡಿದ್ದು ಆಚೆಗಾಕ್ಲಿ ಅಂತವ? ಅಲ್ಲ ಹೆಂಗೆ ಅಲ್ಕಿಸಿತ ಕೂತಿದ್ದರು, ಇನ್ನೊಂದಿನ ಒಂಚೂರು ಬುದ್ಧಿ ಇಲ್ಲ. ಮಾಡ್ತೀನಿ ತಾಳು, ಹತ್ಕೋಗಿ ಹೇಳ್ತೀನಿ ದರ್ದ್ರ ಮುಂಡೆಗೆ. ಸುಮಾ ಬಾ, ಎಲ್ಲಿಗೆ ಹೋಯ್ತಿದ್ದಿ? ಕೆಲಸ ಅದೇ. ಪಾಪ ಸುಮ್ಮ ಎಲ್ಲ ಹುರ್ಕೊಬಿಟ್ಟವಳೆ ನಂಗದೆ. ನಾವಿಬ್ರಿಗೆ ನೆಗಡ್ತಾ ಕೂತೀವಲ್ಲ, ಭಾರಿ ಹುರ್ದೋಗ್ಬಿಟ್ಲು. <laughs> ಹಾಗೆ ಮಾಡ್ಬೇಕು ಅವಳಿಗೆ, ಇನ್ನು ಹುರ್ಕ ಸಾಯ್ಬೇಕು ಮುಂಡೆದು. ಅಲ್ಲ ಹೆಂಗಾಡ ನೋಡಿ ಹೆಂಗಾಡ್ತವೆ, ಬತ್ತ ಬತ್ತ ಅವಳು ಯಾಕೆ ಜಾಸ್ತಿ ಆಯ್ತಾ ಕೂತದೆ. ಏನೋ ಮಾತಾಡ್ತಿದ್ರು ಸೋರಿಸ್ತಾ ಇಲ್ಲ ಅವಳು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಅವ್ರು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.